Aam Aadmi ಪಕ್ಷ ಸೋಲ್ತು. ಭಾರತದ ಚರಿತ್ರೆಯಲ್ಲೇ ಕಂಡು ಕೇಳರಿಯದ ರೀತಿಯಲ್ಲಿ ಇವತ್ತು ದಿಲ್ಲಿಯ ಫಲಿತಾಂಶ ಹೊರಕ್ಕೆ ಬಂದಿದೆ. ಕಾಂಗ್ರೆಸ್ ಮೂರನೆಯ ಬಾರಿಗೆ ಸೊನ್ನೆಯನ್ನೇ ಸಂಪಾದನೆ ಮಾಡ್ತು. ಸೊನ್ನೆಯನ್ನ ಸಂಪಾದನೆ ಮಾಡುವುದು ಅಷ್ಟು ಸುಲಭ ಅಲ್ಲ.
ಅದು
Actually it is difficult
ಸೊನ್ನೆ ಸಂಪಾದನೆ.
ಹೇಗೆ?
ಸೊನ್ನೆಯ ಸಂಪಾದನೆ.
ಅದು ಹೇಗೆ ಸರ್ ಡಿಫಿಕಲ್ಟು? ಅದು ಹೇಗೆ ಸರ್?
ಹೀಗೆ ಎಕ್ಸಾಮಲ್ಲಿ ನೂರಕ್ಕೆ ನೂರನ್ನು ಪಡೆಯುವುದು ಕಷ್ಟವೋ ಹಾಗೆ ಎಕ್ಸಾಮ್ಗಳಲ್ಲಿ ಸೊನ್ನೆ ಪಡೆಯೋದು ಕಷ್ಟ.
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ಅದಕ್ಕೆ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಆದರೆ ಕಾಂಗ್ರೆಸ್ನವರು ವಿಪರೀತವಾದಂತಹ ಪ್ರೊಫೆಷನಲ್ಗಳ ಥರ ಟಾರ್ಗೆಟ್ ಮಾಡಿ ಸೊನ್ನೆ ತಗೋತಿದ್ದಾರೆ ಕರೆಕ್ಟಾಗಿ.
ಅದು ಹ್ಯಾಟ್ರಿಕ್.
ಎಲ್ಲೋ ಒಂದು ಸೀಟ್ ಬಂದ್ಬಿಡ್ಬೇಕ್ರಿ ಅಚಾನಕ್.
ಹ್ಯಾಟ್ರಿಕ್ ಗೆಲುವು ಸಾಧಿಸಿದವರು ಹ್ಯಾಟ್ರಿಕ್ ಸೋಲು ಕಾಣುವಂಥ ಪರಿಸ್ಥಿತಿ.
ಕಡೆ ಒಂದು ರಾಷ್ಟ್ರೀಯ ಪಕ್ಷ ದೇಶದ ರಾಜಧಾನಿಯಲ್ಲಿ ಮೂರು ಬಾರಿ ಸತತವಾಗಿ ಅಧಿಕಾರ ನಡೆಸಿ ಮೂರು ಬಾರಿ ಸತತವಾಗಿ ಸೋತು ಬೇರೆ
ಡಕ್ಔಟ್ ಡಕ್ಔಟ್
ಸೊನ್ನೆ ತಗೋತು ಅಂದರೆ ಏನು ಅನ್ಕೋಬೇಕು ಜನ. ಆ್ಯಕ್ಚುಲಿ ಕಾಂಗ್ರೆಸ್ಸು ಇವತ್ತು ರಾತ್ರಿ ಪಾರ್ಟಿ ಇದೆಯಂತೆ ದಿಲ್ಲಿನಲ್ಲಿ, rahul gandhi ಮನೆಯಲ್ಲಿ.
ಪಾರ್ಟಿನ ಸರ್ ಹ್ಯಾಟ್ರಿಕ್ ಡಕ್ಔಟ್ ಆಗಿದೆ, ಇನ್ಕ್ರೀಸ್ ಆಯಿತು.
ಹಾಂ, ಸೆಲೆಬ್ರೇಟ್ ಮಾಡ್ತಾರೆ. ಎರಡು ಪರ್ಸೆಂಟ್ ವೋಟ್ ಜಾಸ್ತಿ ಆಯಿತು. ಇದು state of affairs of Congress party. ನಾಲ್ಕು ಪರ್ಸೆಂಟ್ ಇದ್ದಿದ್ದು ಓಟು ಆರು ಪರ್ಸೆಂಟ್ ಆಯಿತು ಅಂತ ಸಂತೋಷ ಪಡಬೇಕಾದಂತಹ ದಯನೀಯ ಸ್ಥಿತಿಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಕೂತಿದೆಯಲ್ಲ, ಅದಕ್ಕೇನು ಹೇಳಬೇಕು? ಅದಕ್ಕೆ ಏನು ಹೇಳೋಣ ಆ ಪಕ್ಷಕ್ಕೆ?
It applies to ರಾಜ್ಯ ಬಿ ಜೆ ಪಿಯವ್ರಿಗೂ ಅಲ್ವಾ ಸರ್? ಅಲ್ಲಿ ಗೆದ್ದಿರಂತ ಇಲ್ಲಿ ಸಂಭ್ರಮ ಮಾಡ್ಕೊ
ಅದನ್ನೇ ಡೌಟೇ ಇಲ್ಲ. ಯಾರು ಇಲ್ಲಿ ಬಿ ಜೆ ಪಿಯವರು ಮಾಡಿದ್ವಾ?
ಮಾಡಿದ್ರು ಸರ್.
ಅಯ್ಯೋ ಯೂಸ್ಲೆಸ್ ಫೆಲೋಗಳನ್ನು ತಗೊಂಬಂದು,
ಎಲ್ಲ ನಗಾರಿ ಬಾರಿಸಿ ಪಟಾಕಿ ಹೊಡೆದು ಎಲ್ಲ ಜೋ ಜೋರು ಸರ್ ಇವ್ರದ್ದು
ಹೌದಾ? ಥೋ, ಯಾವನಾರೊಬ್ಬ ಕಪ್ ಮಸಿ ಹೊಡಿಬೇಕಾಗಿತ್ತು ಮಖಕ್ಕೆ. ಮಾಡ್ದವನಿಗೆಲ್ಲ ಸಗಣಿ ಹೊಡಿಬೇಕಿತ್ತು ಎಲ್ಲರಿಗೂ. ಯಾವನ್ ಯಾವನ್ ಮಾಡ್ದ ಎಲ್ಲರ ಮುಖಕ್ಕೆ ಹೊಡಿಬೇಕಾಗಿತ್ತು ಸಗಣಿನ. ಮಾಡಿದ್ರ?
ಮಾಡಿದ್ರು ಸರ್.
ಅಯ್ಯೋ ಕಂತ್ರಿಗಳಂತಂದು,
ಯಾಕೆ ಸರ್ ಗೆದ್ದ ಮೇಲೆ ಮಾಡಬಾರ್ದಾ?
ಏಯ್ ಮಾನ ಮರ್ಯಾದೆ ನಾಚಿಕೆ ಇಲ್ಲ. ಮನೇನು ಗುಡ್ಸಕ್ಕಾಗದೇ ಇರೋ ಇನ್ಯಾವನೋ ಗುಡಿಸಿದ ಮನೆ ನೋಡ್ಬಿಟ್ಟು ಸಂತೋಷ ಪಡ್ತಾನಂತೆ. ಇವತ್ತಿಲ್ಲಿ ಆಡ್ತಾ ಇದ್ದೀರಲ್ಲ, ತಮಟೆ ಹೊಡ್ಕೊಂಡು ಸ್ವೀಟ್ ತಿಂತೀರ ಎಲ್ಲ ಯೋಗ್ಯತೆ ಇಲ್ಲದೆ ಇದ್ದವ್ರುಗಳು. You should be debarred from party ಎಲ್ಲರನ್ನೂ. ನಿಮ್ಮಗಳನ್ನ ಒಬ್ಬರು ಇರ್ಕೂಡ್ದು ಪಾರ್ಟಿನಲ್ಲಿ, ಮನೆ ಕಳಿಸ್ಬಿಡ್ಬೇಕು ಎಲ್ಲರನ್ನೂ. ನಿಮ್ಮಿಂದ ಏನೂ ಆಗಲ್ಲ, ನಿಮ್ಮನ್ನೆಲ್ಲ ಕಿತ್ತಾಕಿದ್ರೆ ಪಾರ್ಟಿಯಿಂದ ಏನೂ ಆಗಲ್ಲ. ಇಲ್ಲಿ ರಾಜ್ಯದಲ್ಲಿ ಪಾರ್ಟಿ ನಾನು ಬೆಟ್ ಕಟ್ಬಿಡ್ತೀನಿ, ಎಂಥದ್ದು ಆಗಲ್ಲ. ಫ್ರೀ ಬಿಗಳನ್ನು ಕೊಟ್ಟು ಸದಾಕಾಲ ನಾನು ಜನರನ್ನು ಯಾಮಾರಿಸ್ತೀನಿ ಅಂದರೆ ಆಗಲ್ಲ ಅನ್ನೋದು ಪ್ರೂವ್ ಆಗಿದೆ.
ಎಸ್,
ಡಿ ಕೆ ಶಿವಕುಮಾರ್, ಮಾನ್ಯ ಶ್ರೀ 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 ಸಿದ್ದರಾಮಯ್ಯ ಇನ್ನೊಮ್ಮೆ ಒಂದು ಟೈಡ್ ಅಂತ ಹೊಡ್ಕೊಳ್ಳಿ ತಲೆ ಮೇಲಕ್ಕೆ, ಯೋಚನೆ ಮಾಡಿ.
ಬರೀ ಗ್ಯಾರಂಟಿಗಳಿಂದನೇ ಅಧಿಕಾರದಲ್ಲಿ ಇರ್ತೀವಿ ಅಂದರೆ ಆಗಲ್ಲ.
You will be defeated. ನಾ ಬರ್ಕೊಡ್ತೀನಿ, ಜನಕ್ಕೆ ರೊಚ್ಗೆದ್ದು ಬಿಡ್ತಾರೆ ನಿಮ್ಮ ಫ್ರೀಬಿಗಳ ವಿಚಾರದಲ್ಲಿ.
ಈಗೆಲ್ಲ
ಅದರ ಜೊತೆಯಲ್ಲಿ ಸರ್ಕಾರ ನಡೀಬೇಕು.
ಎಸ್,
ಈಗಲೂ ಧೈರ್ಯ ಮಾಡಿ ಫ್ರೀ ಬಿಗಳನ್ನು ವೈಜ್ಞಾನಿಕವಾಗಿ ಪುನರ್ ಪರಿಶೀಲಿಸ್ಕೊಳ್ಳಿ. ಒಂದು ಆರು ತಿಂಗಳು ಬೈತಾರೆ, ಆಮೇಲೆ ದಾರಿ ಸಿಕ್ಕತ್ತೆ ಮತ್ತೆ.
ಅವಕಾಶ ಇದೆ ಅದಕ್ಕೆ. ಹೌದು.
ಇಲ್ಲಾಂದರೆ ಮಣ್ಣಿಗೆ ಮಣ್ಣನ್ನು ತಿಂತೀರಿ, ತಿನ್ನಿ
ಹ್ಞೂ
ತಿನ್ನಿ ಹೇಳ್ತೀನಿ. ಯಾಕಾಯಿತು ಆಮ್ ಆದ್ಮಿ ಪಕ್ಷನ ಈ ರೀತಿ ಮನೆ ಕಳಿಸ್ಬೇಕಾದಂಥ ಅನಿವಾರ್ಯತೆ? ಸಿ ಎಮ್ಮೇ ಕಾರಣ. ಅಥವಾ ಆವತ್ತಿನ ಸಿ ಎಂ ಮುಂದೆ ಹಿಂದೆ. ಆಮ್ ಆದ್ಮಿ ಪಕ್ಷ ಅಂದರೆ ಅರವಿಂದ್ kejriwal, ಭಾರತೀಯ ಜನತಾ ಪಕ್ಷ ಅಂದರೆ narendra modi ಅಷ್ಟೇ. ನಾಳೆ narendra modi ಯಾಮಾರಿದ್ರೆ, ಎಡವಿದ್ರೆ ಬಿ ಜೆ ಪಿ ಹಾಗೆ ಪಟ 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 ಉರುಳು ಬಿಡುತ್ತೆ.
ವ್ಯಕ್ತಿಯ ಮೇಲೆ ಹೋದರೆ ಇದೇ ಪರಿಸ್ಥಿತಿ.
ಅಷ್ಟೇ ಅಲ್ಲ, ವ್ಯಕ್ತಿ ನಡೆದುಕೊಳ್ಳುವ ರೀತಿ.
ಎಸ್,
ಆಪು ಹುಟ್ಟಿದ್ದಿದ್ದು ರಾಜಕೀಯ ಪಕ್ಷವಾಗಿ ಅಲ್ಲ.
ಭ್ರಷ್ಟಾಚಾರದ ಹೋರಾಟವಾಯಿತು
ಆಂದೋಲನ.
ಆಪು ಹುಟ್ಟಿದ್ದಿದ್ದು ಭ್ರಷ್ಟತೆಯ ವಿರುದ್ಧ ಸಮರವನ್ನು ಸಾರಬೇಕಾದ ಒಂದು ಪ್ರಯೋಗದ ರೂಪದಲ್ಲಿ.
ಲೋಕ್ಪಾಲ್ ಬಿಲ್ ವಿಚಾರದಲ್ಲಿ.
ಆ ಪ್ರಯೋಗಕ್ಕೆ ಭಾರತದ ಜನ ಕಾಯ್ತಾ ಇದ್ರು. ಅವ್ರಿಗೆ ಆಲ್ಟರ್ನೇಟ್ ಪಾಲಿಟಿಕ್ಸನ್ನು ಮಾಡೋರು ಯಾರಾದರೂ ಇದಾರ ಇದಾರ ಅಂತ ಅಸಹಾಯಕತೆಯಲ್ಲಿದ್ದರು. ಆಗ ಇವ್ರು ಕಾಣಿಸಿದ್ರು, ಇವರ ಕೈಯನ್ನು ಹಿಡಿದ್ರು, ಯಾಕಂದರೆ ಇವರು ಆ ಆಲ್ಟರ್ನೇಟ್ ಪಾಲಿಟಿಕ್ಸನ್ನು ತರ್ತಾರೆ ಅಂತ. ಆದರೆ ಆಪ್ ಮಾಡಿದ್ದೇನು ಅಂದರೆ, ಎಲ್ಲ ರಾಜಕೀಯ ಸ್ಥಾಪಿತ ಪಕ್ಷಗಳ ರೀತಿ ತಾನೂ ಒಂದು ಪಕ್ಷ ಆಗೋಯ್ತು. ಯಾವ ಭ್ರಷ್ಟತೆಯ ವಿರುದ್ಧ ಹೋರಾಡ್ತೀವಿ ಅಂತ ಬಂದರೋ ಅವರೇ ಭ್ರಷ್ಟತೆಯ ಆರೋಪಗಳಿಗೆ ಗುರಿಯಾಗಬೇಕಾಗಿ ಬಂತು, ಭಾಳ ತೀವ್ರವಾಗಿ, ಆಳವಾಗಿ. ಯಾವ ಸರಳ ಜೀವನಕ್ಕೆ ಕಟ್ಟು ಕಟಿಬದ್ಧರಾಗಿ ಬರ್ತೀವಿ ಅಂದ್ಕೊಂಡಿದ್ರೋ ಎಲ್ಲರೂ ಸಿರಿವಂತಿಕೆಯ ಶೋಕಿಲಾಲರ ಜೀವನಕ್ಕೆ ಸರೆಂಡರ್ ಆಗಿಬಿಟ್ರು.
ಹೌದು,
ಯಾರು ಯಾರು ಜನರ ಜೊತೆಯಲ್ಲಿ ಇರ್ತೀವಿ ಅಂತ ಬಂದರೋ ಅವರು ತಿರುಗಾಟ ಮಾಡಿಕೊಂಡು, ಆಟ ಆಡ್ಕೊಂಡು, ಪೋಸ್ಟ್ ಕೊಟ್ಕೊಂಡು ತಿರುಗಾಡ್ಬಿಟ್ರು, ಜೈಲ್ಗಳಿಗೆ ಹೋಗ್ಬಿಟ್ರು. ಇದೆಲ್ಲದರ ಪರಿಣಾಮ ಜನ ರೋಸಿ ಹೋಗಿ ಇವ್ರನ್ನ ಬಿಸಾಕ್ಬಿಟ್ರು ಆಚೆಗೆ. ಇವತ್ತು ಸೋತಿದ್ದಿದ್ದು ಭಾರತದ ಹೊಸ ಪ್ರಜಾಪ್ರಭುತ್ವದಲ್ಲಿ ಆಗಬೇಕಾಗಿದ್ದ ಎಕ್ಸ್ಪೆರಿಮೆಂಟ್ ಇವತ್ತು ಸೋತಿದ್ದಿದ್ದು ಆಪಲ್ಲ. ಇನ್ನೊಂದು ಸರಿ ಆ ಎಕ್ಸ್ಪೆರಿಮೆಂಟ್ ಆಗಲ್ಲ. ಇನ್ನೊಂದು ಸರಿ ಅಣ್ಣಾ ಹಜಾರೆ ಮೂಮೆಂಟನ್ನು ಮಾಡೋಕ್ಕೆ ಸುಲಭ ಅಲ್ಲ, ಅದು ಆಗಲ್ಲ. ಇನ್ನೊಂದು ಸರಿ ಮಾಡಿದ್ರೆ ಜನ ನಂಬಲ್ಲ.
ಹಿಂದೆ ಒಂದು ಬಂದಿತ್ತು,
ಯಾವನು ಯಾವ ರೀತಿ ಇರಬೇಕೋ ಆ ರೀತಿ ಇರಬೇಕು. ಸಿದ್ದರಾಮಯ್ಯ ಸಮಾಜವಾದಿ ಅಂತ ಕರ್ಕೊಳ್ಳೋದಾದ್ರೆ ಸಮಾಜವಾದದ ಎಲ್ಲ ಅನು ಮೈಯಲ್ಲಿ ಮೈಗೂಡಿಸ್ಕೋಬೇಕು. ಅಲ್ಲ ಅಲ್ಲ ಬೂಟ್ ಅಲ್ಲ. Let Siddaramaiah understand this. ಯಾಕಂದರೆ ಜನ ಅದನ್ನು ಒಪ್ಪಲ್ಲ, ನಿರೀಕ್ಷೆ ಮಾಡಲ್ಲ. ಅದನ್ನೇ ಶೋಕಿಲಾಲ ಮಾಡದೆ ಹೋದರೆ ಏನು ಸಾರ್ ಜಿಪಣ ಆಗ್ಬಿಟ್ಟ ಇತ್ತೀಚೆಗೆ ಅಂತಾರೆ. ಇವ್ರು ಮಾಡಿದ್ರೆ ಏನು ಸರ್ ಈ ಪಾರ್ಟಿ ಶೋಕಿಲಾಲ ಆಗ್ಬಿಟ್ಟ ಅಂತಾರೆ.
ರಿಯಲ್ ಎಸ್ಟೇಟ್ದು ಭಾಳ ಸರಿ ಎಕ್ಸ್ಪೆರಿಮೆಂಟ್ ಕೊಡ್ತೀನಿ ನಾನು ಎಕ್ಸಾಂಪಲ್. ಹತ್ತು ಎಕರೆ ಜಾಗ ತೊಗೊಳಕ್ಕೆ ಮಾರುತಿ ಏಯ್ಟ್ ಹಂಡ್ರೆಡ್ ಕಾರಲ್ಲಿ ಹೋದರೆ ಮಾರೋನು ಮಾರಲ್ಲ, ಸಾ ಲಾಡ್ಕಾಸಿ ಕಾರಲ್ಲಿ ಬಂದವನೇ ಹತ್ತು ಎಕರೆ ತಗೋತಾನಂತೆ ಅಂತ. ಅದೇ ಕಳ್ಳ ದಗಾಕೋರ ಬಾಡಿಗೆ ಮರ್ಸಿಡೀಸ್ ಬೆನ್ಸ್ ತಗೊಂಡು ಹೋಯ್ತಾನೆ, ದೊಡ್ಡ ಪಾರ್ಟಿ ಸರ್. ಎಲ್ಲ ವೃತ್ತಿಗಳಿಗೆ ಲಕ್ಷಣಗಳಿವೆ. ಆ ಲಕ್ಷಣಗಳನ್ನು ಪರಿಪಾಲನೆ ಮಾಡದೇ ಇದ್ರೆ ಏನಾಗತ್ತೆ ಅಂದರೆ kejriwal ಆಗತ್ತೆ, ಆಪ್ ಆಗತ್ತೆ. ಯಾಕೆ ಗಾಂಧೀಜಿಯನ್ನ ಕೊನೆ ಕ್ಷಣದವರೆಗೆ ಜನ ಒಪ್ಪಿದ್ರು ಅಂದರೆ ಅಂದರೆ ಅವರ ನಡವಳಿಕೆಗಳು ಮತ್ತು ಜೀವನ ಕ್ರಮದಲ್ಲಿ ಹೇಳಿದ್ದನ್ನು ಪಾಲನೆ ಮಾಡಿದ್ರು ಸರಳ ಜೀವನದ ವಿಚಾರದಲ್ಲಿ, ಭ್ರಷ್ಟತೆ ವಿಚಾರದಲ್ಲಿ. ನಿಮ್ಮ ಥರ ಅಲ್ಲ. ಅದಕ್ಕೆ ಇವತ್ತಾಗಿದ್ದಿದ್ದು.
ನಮ್ಮ ಮೇಲಿದ್ದಿದ್ದ ಆರೋಪ ಇದು ರಾಜಕೀಯ ಪಿತೂರಿ ಅಂತಲೇ ಹೇಳ್ಕೊಂಬಂದಿದ್ರು, ಈಗಲೂ ಅದನ್ನೇ ಹೇಳ್ತಾರೆ.
ನೀವು ಹೇಳಕ್ಕೆ ಅವಕಾಶ ಯಾಕ್ರಿ ಕೊಟ್ರಿ? ಯಾಕೆ ಕೊಟ್ರಿ? ಯಾಕೆ ಸತ್ರಿ ಒಳ್ಳೆ ಕಚಡಗಳ ಥರ ಎಲ್ಲ ಸವಲತ್ತುಗಳು ಸೌಲಭ್ಯಗಳನ್ನು ಒಬ್ಬ ಮಂತ್ರಿಯಾಗಿ ಅನುಭವಿಸೋಕ್ಕೆ? ಚಾರ್ಟರ್ಡ್ ಫ್ಲೈಟಲ್ಲಿ ಟ್ರಾವೆಲಿಂಗ್ ಅಂತೆ, ರೇಂಜ್ ರೋವರ್ ಕಾರ್ಗಳಂತೆ,
ಮೂವತ್ತು ಕೋಟಿ ರೂಪಾಯಿದಲ್ಲಿ ಶೀಶ್ ಮಹಲ್ಲು
ಶೀಶ್ ಮಹಲ್
ಶೀಶ್ ಮಹಲ್ ಅಂತೆ, ಅಲ್ಲಿ ಹತ್ತು ಹತ್ತುವರೆ ಹತ್ತು ಲಕ್ಷನೋ ಹದಿನಾರು ಲಕ್ಷದಲ್ಲೋ ಜಕೂಜಿ ಅಂತೆ, ನಾಲ್ಕು ಲಕ್ಷಕ್ಕೋ ಆರು ಲಕ್ಷಕ್ಕೋ ಟಾಯ್ಲೆಟಲ್ಲಿರುವಂಥ ಇದಂತೆ, ಕಮೋಡ್ ಅಂತೆ.
ಮೂವತ್ತು ಕೋಟಿ.
What did you do? You killed. ಇವತ್ತು K Kejriwal should be accused of that. ಏನಂದರೆ you are a murderer of a dream, a new dream of India. ನೀವು ಸೋಲ್ಸಿದ್ ಸಾಯಿಸಿದ್ ಇವತ್ತು ಅದನ್ನು. ಬಿ ಜೆ ಪಿ ಬಹಳ ಯಶಸ್ವಿಯಾಗಿ ನೆರೇಟಿವ್ ಅನ್ನ ಕಟ್ಟಿತು ದಿಲ್ಲಿನಲ್ಲಿ. ಆಪ್ ಎಂದರೆ ಭ್ರಷ್ಟರ ಪಕ್ಷ, ಆಪ್ ಎಂದರೆ ಹಣ ಎತ್ತುವವರ ಪಕ್ಷ, ಆಪ್ ಎಂದರೆ ದಳ್ಳಾಳಿಗಳು ಡೀಲರ್ಗಳ ಪಕ್ಷ, ಆಪ್ ಎಂದರೆ ಭ್ರಷ್ಟರ ಪಕ್ಷ, ಭ್ರಷ್ಟರ ಸೋಗಿನಲ್ಲಿ ಬಂದಿರುವ ದರೋಡೆಕೋರರು,
ಐಷಾರಾಮ್ ಐಷಾರಾಮಿ ಜೀವನ ನಡೆಸೋರು.
ಶೋಕಿ.
ಐಷಾರಾಮಿಗಳು, ಸುಳ್ಳುಗಾರರು, ದಗಾಕೋರರು, ಸದಾಕಾಲ ಕಿರಿ ಕೆತ್ತೋರು, ಬರೀ ಗಲಾಟೆ ಮಾಡೋರು, ಅನಾರ್ಕಿಸ್ಟು ಅಂತ ಆ ನೆರೆಟಿವ್ ಅನ್ನ ಬಿಲ್ಡ್ ಮಾಡ್ತು B J P and Congress.
same ಇಲ್ಲಿ Same ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಮೇಲೆ ಮಾಡ್ದಂಗೆ ಆಯ್ತು.
Congress ಅಲ್ಲಿ ಬಿಜೆಪಿ ಮಾಡ್ದಂಗೆ. You are exactly right. ನಲವತ್ತು ಪರ್ಸೆಂಟ್ ಬೊಮ್ಮಾಯಿ ಸ್ಕ್ಯಾನ್ ಮಾಡು ಬರ್ತದೆ ಅನ್ಕೊಂಡೆಲ್ಲ ನೆರೆಟಿವ್ ಬಿಲ್ಡ್ ಮಾಡಿದ್ರು.
ಹ್ಞೂ ಹೌದು.
ಆಪ್ ಅಂದರೆ ಇನ್ನೊಂದು ಪಕ್ಷವಾಗಿತ್ತು. ಆಪ್ ಅಂದರೆ ಅರವಿಂದ kejriwal ನಾನೊಬ್ಬನೇ ಇಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದಾಗಿತ್ತು. ಆಪು ಹೆಚ್ಚು ಕಡಿಮೆ ಒಬ್ಬ ಡಿಕ್ಟೇಟರ್ನ ಕೈಕೊಳಗೆ ಸಿಗಾಕೊಂಡಿತ್ತು. ಆಪಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಸತ್ತೋಗಿತ್ತು. ಆಪ್ನಲ್ಲಿ ದುರಾಡಳಿತ ಮತ್ತು ದುರಾಸೆಗೆ ಬಿದ್ದಂತಹ ಗಿರಾಕಿಗಳು ಜಂತು ಹುಳುಗಳ ಥರ ಓಡಾಡ್ತಿದ್ವು. ಎಲ್ಲ ಅನುಭವಿಸ್ಬೇಕಾಗಿ ಬಂತು.
ಇನ್ನು
ಅಣ್ಣಾ ಹಜಾರೆ ಇವತ್ತೆಲ್ಲ ಒಂದು ಕಡೆ ಹೇಳಿದ್ದಾರೆ,
ಹೌದು, ಮಾತಾಡಿದ್ರು.
ಹ್ಞೂ ಹೌದು ಮಾತು ಇದ್ದಾರೆ.
ಅವನು ಕುರುಡಾಗ್ಬಿಟ್ಟಿದ್ದ ಅಂತ.
ಅದು ಲಿಕ್ಕರ್ ಇದ್ರೊಳಗೇನೆ ದೊಡ್ಡ
ಹಣ, ದುರಾಸೆ, ರಾಷ್ಟ್ರ ಮಟ್ಟದಲ್ಲಿ ನಾನು ಬೆಳೆದು ಪ್ರಧಾನಮಂತ್ರಿ ನಾನೇ, ಹಾಗಾಗಿ ರಾಹುಲ್ ಗಾಂಧಿಗೆ ಕತ್ತರಿಸ್ಬಿಡೋಣ, ಕಾಂಗ್ರೆಸ್ಸನ್ನು ಮುಗಿಸ್ಬಿಡೋಣ, ನಾನೇ ಪ್ರಧಾನಿ ಮೆಟೀರಿಯಲ್ ನಾನೇ ಅನ್ನೋಂತಹ ಹುಚ್ಚಿಗೆ ಬಂದುಬಿಟ್ಟಿದ್ದ ಅಂತ ಅವ್ರು ಅವ್ರು ಯಾಕಂದರೆ ಶಿಷ್ಯನ ರೂಪದಲ್ಲಿ ಏಕವಚನ ಇರುತ್ತೆ ಹೇಳಿದ್ದಾರೆ ಇವತ್ತೆಲ್ಲ. ನಿಜ, ಹಣ, ಅಧಿಕಾರ ಅವ್ರನ್ನ ಭಾಳ ಬದಲಾಯಿಸ್ಬಿಡ್ತು.
ಹಣ ಮತ್ತು ಅಧಿಕಾರ ಬಂದಾಗ ನಮ್ಮನ್ನು ಅದು ಬದಲಾಯಿಸಲಿಕ್ಕೆ ನಾವು ಜಾಗ ಕೊಡದೇ ಇದ್ದರೆ ನಾವು ಭಾಳ ದೊಡ್ಡ ವ್ಯಕ್ತಿಗಳಾಗಿರ್ತೀವಿ. ನಮ್ಮನ್ನು ಅದು ಬದಲಾಯಿಸೋಕ್ಕೆ ಜಾಗ ಕೊಟ್ಟುಬಿಟ್ರೆ ಹೀಗಾಗತ್ತೆ. What politics Congress is doing. ದಿಲ್ಲಿನಲ್ಲಿ ನೀವು ಏನು ಮಾಡಿದ್ರೂ ಗೆಲ್ತಿರ್ಲಿಲ್ಲ. ಶಿವಕುಮಾರನ್ ಕರ್ಕೊಂಡೋಗಿ ದಿಲ್ಲಿಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿಸ್ಬಿಟ್ಟು ಇಲ್ಲಿ ಟೈಪೆ ಅಲ್ಲೂ ಇಡಿಸಿ ಹಿಂಗೆ ಹಿಂಗೆ ಇಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡ್ರಲ್ಲ, ಯಾಕೆ ವರ್ಕ್ ಆಗಲಿಲ್ಲ?
ಗ್ಯಾರಂಟಿ.
ಯಾಕೆ ವರ್ಕ್ ಆಗಲಿಲ್ಲ?
ನಂಬಲಿಲ್ಲ ಅದನ್ನು,
ನಂಬಲಿಲ್ಲ ಅಲ್ರಿ. ಕ್ಯಾಡರ್ ಇಲ್ಲ, ಪಕ್ಷ ಇಲ್ಲ.
ಲೀಡರ್ಗಳು ಇಲ್ಲ,
ಕರ್ನಾಟಕದಲ್ಲಿ ಕ್ಯಾಡರ್ ಇನ್ನೂ ಬದುಕಿದೆ, ಪಕ್ಷ ಇದೆ, ಅದಕ್ಕೆ ಗೆಲ್ತಾ ಇದ್ದೀರಿ, ರಾಹುಲ್ ಗಾಂಧಿಯಿಂದ ಅಲ್ಲ.
ಇಲ್ಲಿರೋ ಲೀಡರ್ಸ್ಗಳಿಂದ.
ಗೆದ್ದ ತಕ್ಷಣ rahul gandhi ಅನ್ನೋದು
ಬಟ್ ಅವ್ರಿಗೆ ಅನಿವಾರ್ಯತೆ ಅಲ್ಲ ಸರ್, ಅಂದೇ ಇದ್ರೆ ಕಷ್ಟ ಸರ್.
ಅಷ್ಟೇ, ಎಂಥದ್ದು ಇಲ್ಲ. rahul gandhi ಇರಲಿ ಇಲ್ಲದೆ ಇರಲಿ, ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ ಸ್ಟ್ರಾಂಗ್ ಇದ್ದೀರಿ, ಗೆಲ್ತೀರಿ ಅಷ್ಟೇ, ಅಥವಾ ಫೈಟ್ ಮಾಡ್ತೀರಿ ಚೆನ್ನಾಗಿ. ಅಲ್ಲಿ ಕ್ಯಾಡರ್ ಇಲ್ಲ, ಹೇಳೋನಿಲ್ಲ, ಕೇಳೋನಿಲ್ಲ. ನೀವು ಎರಡೂವರೆ ಸಾವಿರ ಬೇಡ, ಹತ್ತು ಸಾವಿರ ಅಂತ ಘೋಷಿಸಿದ ಅಯ್ಯೋ ಬೋಳೆಗಳಂತಂದು ಅಂತ ಬಿಟ್ಬಿಡೋರು ಜನ, ಸುಳ್ಳು ಹೇಳ್ತಾರೆ ಅವರು ಅಂತ.
ಸುಳ್ಳು ಹೇಳ್ತಾ ಇದ್ದಾರೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.